ಕೋಲ್ಕತ್ತಾದಲ್ಲಿ ವೈದ್ಯಕೀಯ ಸ್ನಾತಕೋತ್ತರ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮತ್ತು ಹತ್ಯೆ ಖಂಡಿಸಿ ಇಂದು ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ವಿವಿಧ ಸಂಘಟನೆಗಳು ಮೌನ ಪ್ರತಿಭಟನೆ ಮಾಡುವ ಮುಖಾಂತರ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಈ ಒಂದು ಮೌನ ಪ್ರತಿಭಟನೆಯಲ್ಲಿ Poornima Ayurvedic medical college, B J P Mahila Morcha, RIMS ವಿದ್ಯಾರ್ಥಿಗಳು, ಎಸ್ಆರ್ಕೆ ಪ್ಯಾರಾಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು, ಬಸವ ಕೇಂದ್ರದ ಸೇರಿದಂತೆ ಸುಮಾರು ಹನ್ನೆರಡು ಶಿಕ್ಷಣ ಸಂಸ್ಥೆಗಳು, ಸಂಘಟನೆಗಳು ಈ ಒಂದು ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದವು.
ಏನು ಕೋಲ್ಕತ್ತಾ ಕೋಲ್ಕತ್ತಾದಲ್ಲಿ ಏನು ಡಾಕ್ಟರ್ ಮಮಿತಾ ಸ್ನಾತಕೋತ್ತರ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿರ್ತಕ್ಕಂಥ ಒಂದು ಘಟನೆಯನ್ನು ನಾವು ಸಂಪೂರ್ಣವಾಗಿ ತೀವ್ರವಾಗಿ ಖಂಡಿಸ್ತೇವೆ. ಇಂಥ ಘಟನೆಗಳು ಸಾಕಷ್ಟು ರೀತಿಯಲ್ಲಿ ಆಗಲೇ ನಮ್ಮಲ್ಲಿ ನಡೆದಿದ್ರೂ ಕೂಡ ಇವತ್ತು ಸರ್ಕಾರ ಯಾವುದೇ ರೀತಿ ಕಾನೂನಾತ್ಮಕವಾಗಿರ್ತಕ್ಕಂಥ ಸೂಕ್ತ ಕಾನೂನುಗಳನ್ನು ಜಾರಿಗೊಳಿಸದೇ ಇರತಕ್ಕಂಥದ್ದು ಅತ್ಯಂತ ನಮಗೆ ತೀವ್ರ ಅಸಮಾಧಾನವನ್ನು ನಾವು ವ್ಯಕ್ತ ಮಾಡ್ತಾ ಇದ್ದೇವೆ.
ಕೃಷ್ಣ ಜನ್ಮಾಷ್ಟಮಿ ನಡೆಯಲಿದ್ದು,
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಗರಸಭೆ, ಜಿಲ್ಲಾ ಯಾದವ ಸಂಘದ ವತಿಯಿಂದ ಆಗಸ್ಟ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಯಾದವ ಸಂಘದ ಅಧ್ಯಕ್ಷ ಕೆ ಹನುಮಂತಪ್ಪ ಯಾದವ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯುದ್ದೇಶಿಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮಿಯನ್ನ ಅದ್ಧೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು.
ದೇವಸ್ಥಾನದಿಂದ ಶ್ರೀಕೃಷ್ಣ ದೇವಸ್ಥಾನ ಜಿಲ್ಲಾ ಯಾದವ ಸಂಘದವರೆಗೆ ಭಾವಚಿತ್ರ, ಶ್ರೀಕೃಷ್ಣನ ಭಾವಚಿತ್ರ ಮೆರವಣಿಗೆ ಮಾಡಲಾಗುವುದು. ಹನ್ನೆರಡು ಗಂಟೆಗೆ ಸರ್ಕಾರದ ಒಂದು ಆ, ವೇದಿಕೆ ಕಾರ್ಯಕ್ರಮ ಇರುತ್ತದೆ. ಸಾಯಂಕಾಲ ಐದು ಗಂಟೆಗೆ ಗೋಪೂಜೆ, ರಾತ್ರಿ ಶ್ರೀಕೃಷ್ಣನಿಗೆ.
ಮಾಡ್ತಕ್ಕಂಥ ರೀತಿಯಲ್ಲಿ ಆಗಬಾರ್ದು. ಯಾಕಂದ್ರೆ ಅವರು ಅದರಿಂದಲೇ ಜೀವನ ಮಾಡ್ತಕ್ಕಂಥವ್ರು. ಅವ್ರನ್ನೇ ಪ್ರಚಾರ ಮಾಡಿದ್ರೆ ಸಮಾಜದಲ್ಲಿ ಈಗ ಸೂಳೆ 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 ಅಂತ ಹೇಳಿ.
ರಾಯಚೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ಇಂದು ಉತ್ತರ ಕರ್ನಾಟಕ ಮಹಿಳಾ ಒಕ್ಕೂಟ, National Network of Sex Workers ಮತ್ತು ಸಂಗಮ ಬೆಳದಿಂಗಳು ಮಹಿಳಾ ಒಕ್ಕೂಟದ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಜಿಲ್ಲಾ ವಕಾಲತ್ ಸಭೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ H L Satvik L L M ಅವರು, ವೇಶ್ಯಾವಾಟಿಕೆ ದಂಧೆಯಲ್ಲಿ ತೊಡಗುವಂತೆ ಮಹಿಳೆಯರನ್ನು ಬಲವಂತವಾಗಿ ಕಿರುಕುಳ ನೀಡುವವರ ವಿರುದ್ಧ ವೇಶ್ಯಾವಾಟಿಕೆ ಕಾಯ್ದೆಯ ಪರಿಣಾಮಕಾರಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಇಮಾರಲ್ ಟ್ರಾಫಿಕ್ ಆಕ್ಟ್ ಒಳಗ ಯಾವ ಕೇಸ್ ರಿಜಿಸ್ಟರ್ ಆಗ್ತದ? ಯೂಶ್ವಲಿ ಯಾರು ವೇಶ್ಯವಾಟಿಕೆ ವೃತ್ತಿಯೊಳಗ ಆ, ತಳ್ಳಲ್ಪಡ್ತಾರೋ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಂಗಿಲ್ಲ. ಯೂಶ್ವಲಿ ಎಲ್ಲೂ ಮಾಡಿಲ್ಲ, ನಾನು ಕೇಳಿದ ಪ್ರಕಾರ ಎಲ್ಲೂ ಮಾಡಿಲ್ಲ.
ಯಾರು ತಳ್ತಾರೋ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆದಾಗ ಮಹಿಳೆಯರು ನ್ಯಾಯಾಲಯಕ್ಕೆ ಬಂದು ಸಾಕ್ಷಿ ಹೇಳಿದ್ರ ಆ ಒಂದು ಇಮ್ಮಾರಲ್ ಟ್ರಾಫಿಕ್ ಆಕ್ಟ್ ಅಂತ ಏನ್ ಕಾನೂನು ತೊಗೊಂಬಂದಾರ ನಿಮ್ ಒಳ್ಳೇದಕ್ಕೋಸ್ಕರ, ಅದ್ರದ್ದು ಉದ್ದೇಶ ಈಡೇರ್ತದ. ಆಮೇಲೆ ಆಗಲೇ ವಕೀಲರು ಎಲ್ಲ ರೈಟ್ಸ್ ಬಗ್ಗೆ ಎಲ್ಲ ಹೇಳಿದ್ರು. ಮುಂದುವರೆದ ಸುಪ್ರೀಂ ಕೋರ್ಟ್ನವ್ರು ಏನ್ ಹೇಳ್ತಾರಂದ್ರ, ಇವು ಸೆಕ್ಸ್ ವರ್ಕರ್ಸ್ಗಳಿಗೆ ರೇಷನ್ ಕಾರ್ಡ್ ಕೊಡಬೇಕು. ರೇಷನ್ ಕಾರ್ಡ್ ಕೊಡ್ಬೇಕಾದ್ರ ಅವ್ರದ್ದು ಐಡೆಂಟಿಟಿ ನೋಡೋ ಕಾರಣ ಇಲ್ಲ. ಈ ಐಡೆಂಟಿಟಿ ಮತ್ತ ಅವ್ರ ಅಡ್ರೆಸ್ ಬಗ್ಗೆ ಏನ್ ರೂಲ್ಸ್ ಅವ ಅದನ್ನ ಅಷ್ಟೊಂದು ಸ್ಟ್ರಿಕ್ಟ್ಲಿ ನೋಡೋ ಕಾರಣ ಇಲ್ಲ. ನೀವು ಹಾಗೇನ ಲಿಬ್ರಲ್ ಆಗಿ ಅವ್ರಿಗೆ ration card, voters I D ಕೊಡಬೇಕು. ಮತ್ತು ಭಾರತದೊಳಗೆ ಎಷ್ಟು ಕಾನೂನುಗಳವ ಅದ್ರ ಬಗ್ಗೆ ಅವ್ರಿಗೆ ಒಂದು ನಾಲೆಜ್ ಕೊಡಬೇಕು. ಈ ಒಂದು ನಿಟ್ಟಿನೊಳಗ ನಮ್ಮ ಜಿಲ್ಲಾ ಡಿ ಎಲ್ ಎಸ್ ಎ, ಜಿಲ್ಲಾ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಮತ್ತು ತಾಲೂಕಾದಲ್ಲಿರುವಂತಹ ತಾಲೂಕಾ ಲೀಗಲ್ ಸರ್ವಿಸಸ್ ಅಥಾರಿಟಿಗಳು ಕೂಡ ಒಂದು ಕಾರ್ಯ ಮಾಡ್ಲಿತ್ತಾವ.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಹಾಗೂ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಆಗಸ್ಟ್ ಇಪ್ಪತ್ತೈದರಂದು ಆಯೋಜನೆ ಮಾಡಲಾಗಿದೆ. ಇನ್ನು ಈ ಒಂದು ರಕ್ತದಾನ ಶಿಬಿರವನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಾಣದಾಳ ಗ್ರಾಮದಲ್ಲಿ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಆಯೋಜನೆ ಮಾಡಲಾಗಿದೆ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಇದು ಜಿಲ್ಲಾ ಆಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ರಾಯಚೂರು ಮತ್ತು ಜಿಲ್ಲಾ ಆರೋಗ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ರಾಯಚೂರು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಾಣದಾಳ್ ಸಹಯೋಗದಲ್ಲಿ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಇದೇ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಆದ್ದರಿಂದ ಎಲ್ಲ ಸಮಸ್ತ ನಾಗರಿಕರಲ್ಲಿ, ಹಿರಿಯರಲ್ಲಿ, ವಯಸ್ಕರಲ್ಲಿ ನಾನು ಕೇಳಿಕೊಳ್ಳೋದೇನೆಂದರೆ, ಈ ರಕ್ತದಾನ ಶಿಬಿರದಲ್ಲಿ ತಾವೆಲ್ಲರೂ ಪಾಲುದಾರರಾಗಿ ಸಹಕರಿಸಿರಿ ಮತ್ತು ರಕ್ತದಾನ ಮಾಡುವ ಮುಖಾಂತರ ಈ ಪುಣ್ಯದ ಕಾರ್ಯದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತೇನೆ. ನನ್ನ ಹೆಸರು ಪೀಟರ್, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಾಣದಾಳ್. ನಮಸ್ಕಾರ.